ಈಗ ಸದ್ಯ ಇಲ್ಲವಲ್ಲ ಸರ್, ಅದು ಸಂದರ್ಭ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಸರ್, ಏನು ವಿಚಾರ?
ಹಾಂ, ವಿಚಾರ ಇತ್ತು, ಅದಕ್ಕೆ ನಿಮ್ಮನ್ನ ಅಲ್ಲೇ ಭೇಟಿ ಮಾಡೋಣ ಅಂತ.
ಅಲ್ಲ, ಏನು ವಿಚಾರ ಅಂತ ಹೇಳಿ. ಇಂಥ ವಿಚಾರ ಅಂತ ಹೇಳಿದರೆ ನಾನು ಭೇಟಿ ಆಗ್ತೇನೆ, ತೊಂದರೆ ಇಲ್ಲ.
ಹಾಂ, ಚಳ್ಳಕೆರೆ ಇದ್ದೀರಾ?
ಅದೇ ಏನು ವಿಚಾರ ಅಂತ ಹೇಳಿ ಸರ್.
ಅಲ್ಲ, ನೀವು ಚಳ್ಳಕೆರೆಗೆ ಇಲ್ಲಿ ವಾಲ್ಮೀಕಿ ಸರ್ಕಲ್ ವಿಚಾರ.
ವಿಚಾರ ಅಲ್ಲಲ್ಲ, ಹಂಗಲ್ಲ, ತಿಳಿಸಿ, ವಿಚಾರ ಏನಂತ ತಿಳಿಸಿ, ಅದಕ್ಕೇನು ಏನು ಅಂತ ನಾನು ಹೇಳ್ತೀನಿ ನನ್ನ ನಂತರ.
ಹಾಂ, ಹೌದಾ?
ಹ್ಞೂ.
ಹ್ಞೂ, ಸರಿ ಸರಿ.
ಓಕೆ, ಸರಿ, ತಿಳಿಸಿ ಏನು ವಿಚಾರ.
ಹಾಂ, ತಿಳ್ಸೋಣ ಬರ್ರಿ ನೀವು, ವಿಚಾರ ಹೇಳ್ತೀನಿ, ಡೈರೆಕ್ಟಾಗಿ ಹೇಳ್ತೀನಿ.
ಹ್ಞೂ, ಸರಿ ಸರಿ ಸರಿ, ಆಯಿತು, ಓಕೆ ಓಕೆ.
ಎಲ್ಲಿದ್ದೀರಿ ನೀವು?
ನಾನು ಹೊರಗಡೆ ಇದ್ದೀನಿ, ನಾನು ಆಮೇಲೆ ಸಿಗ್ತೀನಿ ನಿಮಗೆ.
ಬಟ್ಟೆ ವ್ಯಾಪಾರ ಮಾಡ್ತೀರಂತಲ್ಲ ನೀವು?
ಹೌದು ಹೌದು.
ಹೌದಾ, ಎಲ್ಲಿ?
ಅರಿವೆ ಬಟ್ಟೆ ಅಂಗಡಿ.
ಅರಿವೆ?
ಹ್ಞೂ.
ಎಲ್ಲಿರೋದದು?
ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹಿಂಭಾಗ.
ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹಿಂಭಾಗ, ಅರಿವೆ.
ಹೌದು ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ. ನೀವು ರಾಜ್ಯ ಸಂಚಾಲಕರಾ?
ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಸಂಘಟನಾ ಕಾರ್ಯದರ್ಶಿ.
ಹ್ಞೂ ಹ್ಞೂ.
ಹೌದೇನು? ವಿಸಿಟಿಂಗ್ ಕಾರ್ಡ್ ಇದೆಯಾ?
ಇಲ್ಲ, ಯಾಕೆ ಮಾಡಿಸಿಲ್ಲ? ಯಾಕೆ ಮಾಡಿಸಿಲ್ಲ? ಮಾಡಿಸ್ಬೇಕು.
ಹ್ಞೂ, ಮಾಡಿಸ್ಬೇಕಾ?
ಹಾಂ.
ರವಿಕೃಷ್ಣ ರೆಡ್ಡಿನ ಕೇಳಬೇಕಾ ವಿಸಿಟಿಂಗ್ ಕಾರ್ಡ್ಗೆ?
ಅಲ್ಲ, ಏನು ವಿಚಾರ ಅಂತ ಹೇಳಿ ಸರ್ ನಿಮಗೆ.
ಅಲ್ಲಪ್ಪ, ನೀನು ಕಾಲ್ವಳಿಗೆ ಹೋಗಿ ವೀಡಿಯೋ ಮಾಡೋ ಅಂಥ ಈ ಕೆಪಾಸಿಟಿ ಏನಿತ್ತು ನಿನಗೆ?
ಸರ್, ಪಬ್ಲಿಕ್ಕು ನೀವು ಮಾಡಿ, ನಾವು ಮಾಡಿದ್ದು.
ಏಯ್, ಮುಕ್ಳ ಮುಚ್ಕೊಂಡಿರಲಿ ಅವ್ನು ಯಾವನು ಏನು ಪಬ್ಲಿಕ್ಕು, ನೀನು ಒಂದೇ ನಾನು ಇರೋದು?
ಹ್ಞೂ.